ಅಳಗಂಚಿಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಐಟಿಸಿ ಬಂಗಾರದ ಭವಿಷ್ಯದೆಡೆಗೆ ಮತ್ತು ಮೈರಾಡ ಕಾವೇರಿ ಪ್ರಾದೇಶಿಕ ಸಂಸ್ಥೆಯಿಂದ ಆಯೋಜಿಸಿದ್ದ ವಿಶ್ವ ಪರಿಸರ ದಿನಾಚರಣೆಯನ್ನು ಶಾಲಾ ಆವರಣದಲ್ಲಿ ಗಿಡಗಳನ್ನು ನೆಟ್ಟು ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಮೈರಾಡ ಕಾವೇರಿ ಪ್ರಾದೇಶಿಕ ಸಂಸ್ಥೆ ಕಾರ್ಯಕ್ರಮ ಸಂಯೋಜಕ ಮಹದೇವಯ್ಯ ಅವರು, ವಿಶ್ವ ಪರಿಸರ ದಿನಾಚರಣೆಯಲ್ಲಿ ಗಿಡ ನೆಟ್ಟು ಫೋಟೋ ತೆಗೆಸಿಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ಹಾಕುವುದು ಪ್ರಚಾರಕ್ಕಾಗಿ ಮಾತ್ರ, ಇದು ಪರಿಸರವನ್ನು ಸಂರಕ್ಷಣೆ ಮಾಡಲು ಅಲ್ಲ ಎಂದರು. ಈ ದೇಶದಲ್ಲಿ ಪ್ರತಿದಿನ ರೈತರು ತಮ್ಮ ಜಮೀನುಗಳಲ್ಲಿ ಸುತ್ತಮುತ್ತ ಇರುವ ಪರಿಸರವನ್ನು ಒಂದಲ್ಲ ಒಂದು ರೀತಿ ಸಂರಕ್ಷಣೆ ಮಾಡುತ್ತಿದ್ದಾರೆ. ಮನೆಯ ಹಿಂದೆ ಕೈತೋಟ ಮಾಡಿ ತರಕಾರಿ ಸೇರಿದಂತೆ ಇನ್ನಿತರ ಬೆಳೆಗಳನ್ನು ಬೆಳೆಯುತ್ತಿದ್ದರು. ಜಮೀನು ಪ್ರದೇಶದಲ್ಲಿ ಗಿಡಗಳನ್ನು ನೆಟ್ಟು ಬದು ನಿರ್ಮಾಣ, ಜಾನುವಾರುಗಳಿಗೆ ಮತ್ತು ಪ್ರಾಣಿ ಪಕ್ಷಿಗಳಿಗೆ ಕೆರೆ ಕಟ್ಟೆ ನಿರ್ಮಾಣ ಮಾಡಿ ಪರಿಸರ ಸಂರಕ್ಷಿಸುತ್ತಿದ್ದರು.
ಗಿಡಗಳನ್ನ ಲಕ್ಷಾಂತರ ಈಗ ನಾವು ನೆಟ್ಟರೆಲ್ಲ ಕೌಂಟ್ ಮಾಡಿದ್ರೆ ನಮ್ಮ ಇಂಡಿಯಾದ ದೇಶದಲ್ಲಿ ಜಾಗನೇ ಇರಬಾರ್ದು. ಆದ್ರೆ ಕೇವಲ ಎಷ್ಟು ಉಳಿಸ್ತೀವಿ ನಾವು ನಮ್ಮ ಜನಗಳಿಗೆ, ನಮ್ಮ ಮಕ್ಕಳಿಗೆ ಅನ್ನೋದು ತುಂಬಾ ಮುಖ್ಯ. ಅದನ್ನ ನಾವು ಇಲ್ಲಿ ಹೆಚ್ಚು ಒತ್ತು ಕೊಡ್ಬೇಕಾಗ್ತದೆ. ನಿರಂತರತೆಗೆ ನಾವು ಇವತ್ತು ಮಾಡ್ತೀವಿ, ಏನೋ ಒಂದು ಪ್ರೋಗ್ರಾಮ್ ಆಯಿತು, ಎಲ್ಲೋ ಹಾಕ್ಬಿಟ್ಟು ಎಲ್ಲರನ್ನೂ ಕರ್ಸಿದ್ವು ಅನ್ನೋದು ಮುಖ್ಯ ಅಲ್ಲ. ಅಟ್ಲೀಸ್ಟ್ ನಮ್ಮ ಹತ್ರ ನಮ್ಮ ಮನಸ್ಸು ಒಪ್ಪೋ ಕೆಲಸ ಮಾಡಿದ್ರೆ ಸಾಕು. ನಾವೇನೇ ಕೆಲಸ ಮಾಡ್ಲಿ ನಮ್ಮ ಮನಸ್ಸಿಗೆ ಅದು ಒಪ್ಪಬೇಕು ಅಂತ ಕೆಲಸ ಮಾಡ್ಬೇಕು. ಬೇರೆಯವ್ರಿಗೆ ಒಪ್ಸೋ ಕೆಲಸ ಮಾಡಿದ್ರೆ ಅದು ನಮಗ್ ತೃಪ್ತಿ ಕೊಡಲ್ಲ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ನಮ್ಗೆ ಎಷ್ಟು ಸಾಧ್ಯವೋ ಅಷ್ಟು ಮಾಡಿ. ಈಗ ನಾವು ಈಗ ಮಹಿಳೆಯರೆಲ್ಲ ಬಂದಿದ್ದಾರೆ, ಪುರುಷರೆಲ್ಲ ಬಂದಿದ್ದಾರೆ. ನಾವ್ ಯಾಕೆ ಕರ್ಸಿದೀವಿ ಅಂದ್ರೆ ತಮ್ಗೆಲ್ರಿಗೂ ಕೈ ತೋಟ ಉಂಟು. ಈ ಮನೆಯಲ್ಲಿ ಏನೆಲ್ಲ ಬೆಳ್ಕೋಬಹುದು ನಾವು, ಕರಿಬೇವು ಬೆಳ್ಕೋಬಹುದು, ನಿಂಬೆ ಬೆಳ್ಕೋಬಹುದು.
ಅರಣ್ಯ ಪ್ರದೇಶ ಈಗ ನಶಿಸುತ್ತಿದೆ. ಇರುವ ಒಂದಷ್ಟು ಅರಣ್ಯ ಪ್ರದೇಶವನ್ನು ಉಳಿಸಿಕೊಂಡರೆ ಮಾತ್ರ ನಾವು ಬದುಕಲು ಸಾಧ್ಯ ಎಂದರು. ಇನ್ನು ಕಾರ್ಯಕ್ರಮಕ್ಕೂ ಮುನ್ನ ಶಾಲಾ ವಿದ್ಯಾರ್ಥಿಗಳಿಂದ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಪರಿಸರ ಸಂರಕ್ಷಣೆ ಕುರಿತು ಜಾಗೃತಿ ಜಾಥಾ ನಡೆಸಿ ಅರಿವು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ತೋಟಗಾರಿಕೆ ಇಲಾಖೆ ಸಹಾಯಕ ನಿರ್ದೇಶಕ ಚಂದ್ರು, ವಿಜ್ಞಾನಿ ಶಾಮರಾಜ್, ಉಪ ಅರಣ್ಯ ಅಧಿಕಾರಿ ಸುರೇಶ್ ಇನ್ನೂ ಹಲವರು ಹಾಜರಿದ್ದರು. ಕುಮಾರ್, CTV news, Nanjangud.